ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹೆಚ್ಚೇನೂ ಇಲ್ಲ, 5 ವರ್ಷದ ಹಿಂದೆ ಕೊರೋನಾ ಅನ್ನೋ ಪೀಡೆ ವಕ್ಕರಿಸಿಕೊಂಡಾಗ ಹಲವರ ಬದುಕು ಸರ್ವನಾಶ ಆಯಿತು. ದೊಡ್ಡವರು, ಚಿಕ್ಕವರು, ಶ್ರೀಮಂತರು, ಬಡವರು, ಜಾತಿ ಧರ್ಮದ ಯಾವ ಭೇದವೂ ಇಲ್ಲದೆ ಎಲ್ಲರನ್ನೂ ಮನೆಯೊಳಗೆ ಈ ಕೊರೋನಾ ಕೂಡ್ ಹಾಕಿತ್ತು. ಯಾವಾಗ ಇಡೀ ದೇಶದಲ್ಲಿ ಹೆಮ್ಮಾರಿ ಕರೋನಾ ತಾಂಡವವಾಡೋದಕ್ಕೆ ಶುರುವಾಯಿತು, ಕೇಂದ್ರ ಸರ್ಕಾರ ಕೂಡ ಹೇಳದೆ ಕೇಳದೆ ಯಾವ ಮುನ್ಸೂಚನೆಯನ್ನು ನೀಡದೆ ಏಕಾಏಕಿ ಲಾಕ್ ಡೌನ್ ಅನೌನ್ಸ್ ಮಾಡಿದ್ರು. ಆಗ ಅಕ್ಷರಶಃ ರೆಕ್ಕೆ ಪುಕ್ಕ ಕಿತ್ತು ಮನೆಯಲ್ಲಿ ಕೂರಿಸಿದಂತಹ ಅನುಭವ ಬಹುತೇಕರಿಗಾಗಿತ್ತು. ದುಡಿಮೆಯನ್ನೇ ನಂಬ್ಕೊಂಡ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಕೆಲಸ ಮಾಡ್ತಾ ಇದ್ದ ಅನೇಕರು ಮನೆಯೊಳಗೆ ಒದ್ದಾಡಿದ್ರು, ನೊಂದು ಬೆಂದು ಹೋದ್ರು, ತುತ್ತು ಅನ್ನಕ್ಕೂ ಕೂಡ ಪರದಾಡಿದ್ರು. ದುಡಿಯುವ ಕೈಗಳೇ ನಿಂತು ಹೋದ್ವು. ದುಡ್ಡಿದ್ದವರೇನೋ ಹೇಗೋ ಬದುಕಿದ್ರು, ಆದ್ರೆ ಅವತ್ತಿನ ದುಡಿಮೆ ಅವತ್ತಿನ ಬದುಕು ಅಂತಿದ್ದವರು ನಿಜಕ್ಕೂ ನರಕ ಅನುಭವಿಸಿದ್ರು. ಒಂದ್ ಹೊತ್ತಿನ ಊಟಕ್ಕೂ ಇಲ್ಲದೆ ಅದೆಷ್ಟೋ ಜನ ತಣ್ಣೀರ್ ಕುಡ್ಕೊಂಡು ದಿನ ದೂಡಿದ್ದಿದೆ. ಅಂತವರಲ್ಲಿ ನಟಿ ಆಸಿಯಾ ಫಿರ್ದೋಸ್ ಕೂಡ ಒಬ್ರು. ನಟಿ ಆಸಿಯಾ ಅಂದ್ರೆ ಬಹುತೇಕರಿಗೆ ಗೊತ್ತಾಗಲ್ಲ. ಅದೇ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನ ಶ್ರಾವಣಿ ಅಂದ್ರೆ ಯಾರಿಗ್ ಗೊತ್ತಾಗಲ್ಲ ಹೇಳಿ? ಯಾಕಂದ್ರೆ TRPಯಲ್ಲಿ ಸಖತ್ ಸದ್ದು ಮಾಡ್ತಾ ಇರೋ ಸೀರಿಯಲ್ ಇದು. ಹೀಗಾಗಿ ಶ್ರಾವಣಿ ಬಗ್ಗೆ ಬಹುತೇಕರಿಗೆ ಗೊತ್ತಿದ್ದೇ ಇರುತ್ತೆ. ಇವತ್ತು ಇವರು ದೊಡ್ಡ ನಟಿಯಾಗಿರಬಹುದು. ಜಸ್ಟ್ 5 ವರ್ಷದ ಹಿಂದೆ ಒಂದ್ ಹೊತ್ತಿನ ಊಟಕ್ಕೂ ಇರ್ಲಿಲ್ಲ. ಕೊರೋನಾ ಟೈಮ್ ಅಂತ ಒಂದಿಷ್ಟು ಮಂದಿ ಅನಾಥರಿಗೆ, ನಿರ್ಗತಿಕರಿಗೆ ರೇಷನ್ ಹಂಚ್ತಾ ಇದ್ರು. ಹೀಗೆ ಬಡವರಿಗೆ ಹಂಚ್ತಾ ಇದ್ದ ರೇಷನ್ ತಗೊಂಡು ತಮ್ಮ ಜೀವನ ಸಾಗಿಸ್ತಾ ಇದ್ರು. ಯಾಕಂದ್ರೆ ಒಂದ್ ಹೊತ್ತಿನ ಊಟಕ್ಕೂ ಇವರ ಮನೆಯಲ್ಲಿ ಏನೂ ಇರ್ಲಿಲ್ಲ. ನಟಿ ಆಸಿಯಾ ಬದುಕಿನ ಕಣ್ಣೀರ ಕತೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಾವು ಯಾವಾಗ್ಲೂ ಒಂದು ಮಾತು ಹೇಳ್ತೀವಿ, ಅದ್ರಲ್ಲೂ ಈ ಸಿನಿಮಾ ಮಂದಿ ಬಗ್ಗೆ ಆಗ್ಲಿ, ನಟ ನಟಿಯರ ಬಗ್ಗೆ ಆಗ್ಲಿ ಸ್ಟೋರಿ ಮಾಡುವಾಗ ಈ ಮಾತನ್ನ ತುಂಬಾ ಸಾರಿ ಹೇಳಿದ್ದೇವೆ. ಬಣ್ಣದ ಬದುಕು ನಾವು ನೀವು ನೋಡುವಷ್ಟು ಕಲರ್ಫುಲ್ ಆಗಿರಲ್ಲ ಅಂತ. ಯಾಕಂದ್ರೆ ತೆರೆ ಮೇಲೆ ಎಲ್ರೂ ಹೈಫೈ ಆಗಿ ಕಾಣ್ತಾರೆ. ಅವರನ್ನ ನೋಡಿದ್ರೆ ಇವ್ರಿಗೇನ್ ಬಿಡಪ್ಪ, ಒಳ್ಳೆ ಶ್ರೀಮಂತರೇ ಇರಬೇಕು ಬಿಡಿ ಅನ್ಸುತ್ತೆ. ಯಾಕಂದ್ರೆ ಬಣ್ಣದ ಲೋಕ ಅನ್ನೋದು ನಮಗ್ ಹಾಗ್ ಕಾಣಿಸುತ್ತೆ ಅಷ್ಟೇ, ಆದ್ರೆ ರಿಯಾಲಿಟಿನೇ ಬೇರೆ ಇರುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಟಿ ಆಸಿಯಾ. ಇವರು ಈಗ ಇರೋ ಸ್ಥಿತಿಗೂ ಇವರ ಬದುಕಿನ ಕತೆಗೂ ತುಂಬಾ ವ್ಯತ್ಯಾಸ ಇದೆ. ಇವರು ಇಷ್ಟೆಲ್ಲ ನೋವು ಅನುಭವಿಸಿದ್ರ ಅನ್ಸುತ್ತೆ. ಆತ್ಮೀಯರೇ, ನಟಿ ಆಸಿಯಾ ಕನ್ನಡ ಕಿರುತೆರೆಯಲ್ಲಿ ಮಿಂಚ್ತಾ ಇರುವ ಪ್ರತಿಭಾವಂತೆ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಮೂಲಕ ಇಂದು ಕರುನಾಡಿನ ಮನೆ ಮತ್ತು ಮನ ತಲುಪಿರುವ ಆಸಿಯಾ ಸದ್ಯ ಕೈತುಂಬ ಸಂಪಾದನೆ ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಕಾಲದಲ್ಲಿ 100 ರೂಪಾಯಿಗೂ ಪರದಾಡ್ತಾ ಇದ್ರು. ಒಂದ್ ಹೊತ್ತಿನ ಊಟಕ್ಕೂ ಬೇರೆಯವರ ಮುಂದೆ ಕೈ ಚಾಚ್ತಿದ್ರು. ಬಡತನ ಅನ್ನೋದೇ ಹಾಗೆ ಎಲ್ಲವನ್ನ ಕಲಿಸುತ್ತೆ.
ಹಸಿವು ಸ್ವಾಭಿಮಾನವನ್ನೇ ಪಕ್ಕಕ್ಕೆ ದೂಡಿ ಬಿಡುತ್ತೆ. ನಟಿ ಆಸಿಯಾ ಬಡತನದಲ್ಲಿ ಬೆಳೆದ ಹೆಣ್ಣುಮಗಳು. ಅಣ್ಣ, ತಂಗಿ, ತಾಯಿ ಮೂವರೇ ಇರೋ ಕುಟುಂಬ ಇವರದ್ದು. ತಾಯಿ ಟೈಲರಿಂಗ್ ಮಾಡ್ತಾ ಇದ್ರು. ಅವರಿವರ ಮನೆ ಬಟ್ಟೆ ಸಿಕ್ಕರೆ ಅದಕ್ಕೆ ಸ್ಟಿಚಿಂಗ್ ಮಾಡ್ತಾ ಒಂದಿಷ್ಟು ಕಾಸು ಸಂಪಾದನೆ ಮಾಡ್ತಾ ಇದ್ರು. ಕೋವಿಡ್ ಟೈಮ್ನಲ್ಲಿ ನಟಿ ಆಸಿಯಾ ಇನ್ನೂ ಓದ್ತಾ ಇದ್ರು. ಓದು ಕಂಪ್ಲೀಟ್ ಆಗಿರ್ಲಿಲ್ಲ. ಆದ್ರೆ ಆಸಿಯಾಗೆ ತಾನೊಬ್ಬ ನಟಿ ಆಗಬೇಕು ಅನ್ನೋ ಹುಚ್ಚು ಕನ್ಸಿತ್ತು. ಹೀಗಾಗಿ ವಿದ್ಯಾಭ್ಯಾಸ ಮಾಡಿಕೊಳ್ತಾನೆ ಅಲ್ಲಿ ಇಲ್ಲಿ ಆಡಿಷನ್ ಕೊಡ್ತಾ ಇದ್ರು. ಅದು ಕರೋನಾ ಅನ್ನೋ ಹೆಮ್ಮಾರಿ ವಿಶ್ವವನ್ನೇ ತಲ್ಲಣಿಸ್ತಿದ್ದ ಟೈಮ್. ನಾನು ನನ್ನ ಕನಸು ಅನ್ನೋ ಹೊಸ ಸೀರಿಯಲ್ ಶುರುವಾಗ್ತಾ ಇತ್ತು. ಈ ಧಾರಾವಾಹಿ ಬಗ್ಗೆ ಗೊತ್ತಿದ್ದವರು ಮಾಹಿತಿ ನೀಡಿದ್ರು. ಹೀಗಾಗಿ ಆಡಿಷನ್ ಕೊಟ್ಟು ಬಂದಿದ್ರು. ಒಂದಿಷ್ಟು ದಿನ ಬಿಟ್ಟು ಫೋನ್ ಮಾಡಿದ ಸೀರಿಯಲ್ ತಂಡ, ನೀವು ಸೆಲೆಕ್ಟ್ ಆಗಿದ್ದೀರಾ ಅಂದಿದ್ರು. ಅವತ್ತು ಆಸಿಯಾ ಪಟ್ಟ ಖುಷಿಗೆ ಪಾರವೇ ಇರ್ಲಿಲ್ಲ. ಅದೇನ್ ಮೇನ್ ರೋಲ್ ಅಲ್ಲ, ಸೀರಿಯಲ್ ನಲ್ಲಿ ಬಂದು ಹೋಗೋ ಸಣ್ಣ ಪಾತ್ರ. ಆದ್ರೆ ಇಂತಹದ್ದೊಂದು ಪಾತ್ರಕ್ಕೆ ಆಸಿಯಾ ಕಾದಿದ್ದು ಅದೆಷ್ಟೋ ದಿನಗಳು. ಹೀಗಾಗಿ ತುಂಬಾನೇ ಖುಷಿ ಪಟ್ಟಿದ್ರು. ಆತ್ಮೀಯರೇ, ಇದೇ ಖುಷಿಯಲ್ಲಿದ್ದ ಟೈಮ್ನಲ್ಲಿ ಆಸಿಯಾ ಬರ್ತ್ಡೇ ಬರುತ್ತೆ. ಬರ್ತ್ಡೇ ಆದ ಮಾರನೇ ದಿನವೇ ಸೀರಿಯಲ್ ಶೂಟಿಂಗ್. ಹೀಗಾಗಿ ತುಂಬಾನೇ ಎಕ್ಸೈಟ್ ಆಗಿದ್ರು. ಆದ್ರೆ ಶೂಟಿಂಗ್ ಬಳಿಕದ ದಿನವೇ ಕರೋನಾ ಕಾರಣಕ್ಕೆ ಲಾಕ್ ಡೌನ್ ಆಯ್ತು. ಯಾವಾಗ ದೇಶಕ್ಕೆ ದೇಶವೇ ಬಂದಾಯ್ತೋ ಸೀರಿಯಲ್ ಕೂಡ ನಿಂತು ಹೋಯ್ತು. ಅಲ್ಲಿಗೆ ಆಸಿಯಾ ಕಂಡಿದ್ದ ಮೊದಲ ಕನಸೇ ನುಚ್ಚು ನೂರಾಯ್ತು. ಸೀರಿಯಲ್ ಮೇಲಿನ ಅತಿಯಾದ ಹುಚ್ಚಿನಿಂದಾಗಿ ಯಾವುದೇ ಕೆಲಸಕ್ಕೂ ಟ್ರೈ ಮಾಡಿರ್ಲಿಲ್ಲ. ಕ್ಯಾಂಪಸ್ ಇಂಟರ್ವ್ಯೂ ಅಟೆಂಡ್ ಮಾಡಿರ್ಲಿಲ್ಲ. ಖಾಲಿ ಕೈಯಲ್ಲಿ ಕೂತಿದ್ದ ಹೊತ್ತಲ್ಲೇ ಏಕಾಏಕಿ ಲಾಕ್ ಡೌನ್ ಆಯ್ತು. ಆಗ ಆಸಿಯಾಗೆ ಮುಂದೇನು ಅನ್ನೋ ಚಿಂತೆ ಕಾಡೋದಕ್ಕೆ ಶುರುವಾಯಿತು. ಇಡೀ ದೇಶ ಲಾಕ್ ಡೌನ್ ಆಗಿತ್ತು. ಒಬ್ಬೇ ಒಬ್ರು ಮನೆಯಿಂದ ಹೊರ ಹೋಗ್ತಾ ಇರ್ಲಿಲ್ಲ.
ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡ್ತಿದ್ದವರನ್ನ ಬಿಟ್ಟು.
ಯಾರಿಗೂ ಉದ್ಯೋಗ ಇರ್ಲಿಲ್ಲ. ಮನೆಯಲ್ಲಿದ್ದ ಅಲ್ಪ ಸ್ವಲ್ಪ ಹಣ ಖಾಲಿಯಾಯ್ತು. ಇದೇ ಹೊತ್ತಲ್ಲಿ ನಟಿ ಆಸಿಯಾರ ಅಣ್ಣನು ತಾಯಿ ಮತ್ತು ತಂಗಿಯಿಂದ ದೂರ ಆಗಿದ್ದ. ಅಂದ್ರೆ ಬೇರೆ ಮನೆ ಮಾಡ್ಕೊಂಡು ತನ್ನದೇ ಸಂಸಾರ ಶುರು ಮಾಡಿದ್ದ. ಹೀಗಾಗಿ ತಾಯಿ ಮಗಳಿಗೆ ಏನ್ ಮಾಡಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ಮನೆಯಲ್ಲಿ ರೇಷನ್ ಕೂಡ ಇರ್ಲಿಲ್ಲ. ಇದೇ ಹೊತ್ತಲ್ಲೇ ನಟಿಯ ಒಂದಿಷ್ಟು ಸ್ನೇಹಿತರು ಸೇರ್ಕೊಂಡು ಬಡವರ ಮನೆಗೆ ರೇಷನ್ ಕೊಡ್ತಾ ಇದ್ರು. ಕೆಲವೊಮ್ಮೆ ಆಸಿಯಾ ಕೂಡ ರೇಷನ್ ಕೊಡೋದಕ್ಕೆ ಹೋಗಿದ್ದಿದೆ. ಆಗ ರೇಷನ್ ಮತ್ತು ಮನೆಯ ದಿನಸಿ ವಸ್ತು ನೋಡಿದಾಗ ತುಂಬಾ ಸಂಕಟ ಆಗ್ತಾ ಇತ್ತಂತೆ. ಸ್ನೇಹಿತರ ಬಳಿಯೇ ತಮ್ಮ ಕಷ್ಟ ಹೇಳ್ಕೊಂಡು ಸಹಾಯ ಕೇಳೋಕೆ ಮನ್ಸ್ ಒಪ್ತಾ ಇರ್ಲಿಲ್ಲ. ಅದ್ರಲ್ಲೂ ಹೆಣ್ಮಗಳು ಬೇರೆ, ಹೇಗಾದ್ರೂ ಹೇಳಿ ಯಾರೋ ಹೇಳಿ, ಹಾಗಂತ ಸುಮ್ಮನೆ ಇರೋದಕ್ಕೆ ಆಗ್ತಾ ಇಲ್ಲ. ಮನೆಯಲ್ಲಿ ಏನಂದ್ರೆ ಏನೂ ಇರ್ಲಿಲ್ಲ. ಹೀಗಾಗಿ ನಮ್ ಪಕ್ಕದ ಮನೆಯಲ್ಲಿರೋರಿಗೆ ಬೇಕು, ಅವರು ತುಂಬಾ ಕಷ್ಟದಲ್ಲಿದ್ದಾರೆ ಅಂದ್ಕೊಂಡು ಒಂದಿಷ್ಟು ರೇಷನ್ ತಗೊಂಡ್ ಬರ್ತಿದ್ರಂತೆ. ಆಮೇಲೆ ಆಮೇಲೆ ಇವರ ಸ್ನೇಹಿತರಲ್ಲಿ ಒಬ್ಬರಿಗೆ ಆಸಿಯಾ ಅವರ ಮನೆಯ ಪರಿಸ್ಥಿತಿ ಗೊತ್ತಾಗ್ತಾ ಇತ್ತು. ಹೀಗಾಗಿ ಅವರೇ ಸಹಾಯ ಮಾಡ್ತಾ ಇದ್ರು ಅಂತ ನಟಿ ಆಸಿಯಾ ಕಣ್ಣೀರಿಟ್ಟು ಹೇಳಿದ್ದಾರೆ. ಕರೋನಾದಿಂದಾಗಿ ಕೆಲಸ ಇರ್ಲಿಲ್ಲ, 3-4 ತಿಂಗಳು ಬಾಡಿಗೆ ಕಟ್ಟಿರ್ಲಿಲ್ಲ. ಹೀಗಾಗಿ ಅದೊಂದು ಮನೆ ಮುಂದೆ ಬಂದ ಮನೆ ಓನರ್, ನೀವು ಇಷ್ಟ ದಿನ ಆದ್ರೂ ಬಾಡಿಗೆ ಕಟ್ಟಿಲ್ಲ, ಮನೆ ಖಾಲಿ ಮಾಡಿ ಅಂದಿದ್ರಂತೆ. ಆದ್ರೆ ಲಾಕ್ ಡೌನ್ ಇನ್ನೂ ಮುಗ್ದಿರ್ಲಿಲ್ಲ. ಹೀಗಾಗಿ ಲಾಕ್ ಡೌನ್ ಮುಗಿಯೋವರೆಗೂ ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳ್ಕೊಂಡಿದ್ರು.
ಲಾಕ್ಡೌನ್ ಮುಗಿತಾ ಇದ್ದಂತೆ ಮನೆ ಖಾಲಿ ಮಾಡ್ತಾರೆ. ಬಳಿಕ ಸ್ನೇಹಿತರ ಬಳಿ 50,000 ಸಾಲ ತಗೊಂಡು ಹೊಸ ಮನೆಗೆ ಶಿಫ್ಟ್ ಆಗಿದ್ರು. ಆತ್ಮೀಯರೇ, ನಟಿ ಆಸಿಯಾ ಬದುಕು ನಿಜಕ್ಕೂ ಮಾದರಿ, ಅದೆಷ್ಟೋ ಹೆಣ್ಮಕ್ಳಿಗೆ ಸ್ಫೂರ್ತಿ. ಇದನ್ನೆಲ್ಲ ಕೇಳಿದ್ಮೇಲೆ ಇವರ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.